ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel kavyarakesh. ಯಾರೆಲ್ಲ ನನ್ನ ಚಾನಲ ಇನ್ನೂ ಸಬ್ಸ್ಕ್ರೈಬರ್ ಮಾಡಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ ಸಬ್ಸ್ಕ್ರೈಬರ್ ಆಗಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿ ಒಂದು ವೀಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ದೊರೆಯುತ್ತೆ. ಬನ್ನಿ, ನಾನಿವತ್ತು ನನ್ನ ಬರ್ಡೇದು ಸಿಂಪಲ್ದು ವ್ಲಾಗ್ ಹಾಕಿದ್ದೀನಿ. ಅಂದರೆ ಒಂದು 5 ಮಿನಿಟ್ಸ್ ಅಷ್ಟೇ. ನಾನು ಬೆಳಿಗ್ಗೆ ಟಿಫನ್ಗೆ ಅಂತ
ನಮ್ಮಮ್ಮ ತರಕಾರಿ ಬಾತು ಮಾಡಿತ್ತು. ನನ್ನ ಎದುರಿಸಲು ಎಲ್ಲ ಫುಲ್ಲು ಕತ್ಲೆಗೈತೆ.
ಅಂದರೆ ನೈಟು ಸೆಲೆಬ್ರೇಷನು ಮಾಡೋಣ ಅಂತ ರಾಖಿ ಅವರು ಕೇಕ್ ತಂದಿದ್ದರು. ಬಟ್ ನಾನೇ ಎಲ್ಲರೂ ಮಲ್ಕೊಬಿಟ್ಟಿದ್ರು ಲೇಟಾಗಿರೋದ್ರಿಂದ. ಇವರ ಇದು ಕೂಡ ರಾಖಿ ಅವ್ರ ಬರ್ತಡೇಲಿ ನಾನು ಡೆಕೋರೇಷನ್ ಮಾಡೋದು ಬೇಕು ಅನ್ನೋದಕ್ಕೋಸ್ಕರ ಅವನು ಎಚ್ಚರಾಗಿದ್ದ. ಈ ಸತಿ ಅವನೇನು ಮಾಡಿದ್ದ, ಅವನು ಮಲ್ಕೊಬಿಟ್ಟಿದ್ದ. ಸೊ ಹಾಗಾಗಿ ಬೇಡ, ಅವನು ಮಲ್ಕೊಬಿಟ್ಟವನೇ, ಬೆಳಗ್ಗೆ ಕಟ್ ಮಾಡಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ನೈಟು ಸೆಲೆಬ್ರೇಷನ್ ಮಾಡ್ಕೊಳಕ್ಕಾಗಲಿಲ್ಲ. ಬಟ್ 12 ಗಂಟೆಗಂತೂ ವಿಶ್ ಮಾಡಿದ್ರು. ವಿಶ್ ಎಲ್ಲ ಆಗಿ ಮತ್ತೆ ಮಲ್ಕೊಂಡ್ವಿ. ಬೆಳಗ್ಗೆ ಎದ್ದು ತಿಂಡಿ ಎಲ್ಲ ರೆಡಿ ಆಯಿತು. ಟೊಮೊಟೊ ಬಾತು ಮಾಡೋಣ ಅಂತ ಅಂದ್ಕೊಂಡೆ. ಹಾಗೆ ತರಕಾರಿ ಇತ್ತಲ್ವ, ಹಾಗಾಗಿ ತರಕಾರಿನೂ ಕಟ್ ಮಾಡಿಕೊಂಡು ಬಾತ್ ಮಾಡಿಕೊಂಡೆ. ಎಲ್ಲರೂ ಕೇಳ್ತಾಯಿದ್ರಿ ಟೆಂಪಲ್ಗೆಲ್ಲೂ ಹೋಗಲಿಲ್ವಾ ಯಾಕೆ ಏನು ಅಂತ. ಟೆಂಪಲ್ಗೆ ಅಂದರೆ ಶನಿವಾರ ಆಗಿತ್ತಲ್ವ, ಹಾಗಾಗಿ ನಾವು ಪ್ರತಿ ವಾರ ಶನಿವಾರ ಮಾಡೋದ್ರಿಂದ ನಮ್ಮ ಏರಿಯಾದಲ್ಲಿರುವಂತಹ ಶನಿಮಹಾತ್ಮನ ದೇವಸ್ಥಾನಕ್ಕೆ ಹೋಗಿದ್ವಿ. ಅದರದ್ದು ಸ್ವಲ್ಪ ವೀಡಿಯೋ ಹಾಕಿದ್ದೀನಿ ಅಷ್ಟೇ. ಅಲ್ಲಿ ಹೋಗಿದ್ದು ಬಂದ್ವಿ. ಹಾಗೆ ಈ ಸಲ ಗ್ರ್ಯಾಂಡು ಗ್ರ್ಯಾಂಡು ಅಂತಂದರೆ ನಂಗೆ ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ಮಾಡಿಕೊಳ್ಳಿಲ್ಲ. ದೇವಸ್ಥಾನಕ್ಕೆ ಹೋಗಿದ್ದು ಬಂದು ಸಿಂಪಲ್ಲಾಗಿ ಕೇಕ್ ಕಟ್ ಮಾಡಿಸಿದ್ರು. ಅದಾದಮೇಲೆ ನಾನು ಅಂದ್ಕೊಂಡಿದ್ದು ಗೋಲ್ಡ್ ತಗೋಬೇಕು ಅಂತ ಎಷ್ಟೋ ವರ್ಷದ ಅದು ಕನಸಾಗಿತ್ತು. ಅದು ಯಾರ ಕೈಲೂ ಫುಲ್ಫಿಲ್ ಮಾಡೋಕ್ಕೆ ಆಗಿರಲಿಲ್ಲ. ಹೋದ ವರ್ಷವೂ ಕೊಡಿಸ್ತೀನಿ ಅಂತ ಅಂದ್ಕೊಂಡಿದ್ರು, ಬಟ್ ಕಾರಣಗಳಿಂದ ಆಗಿರಲಿಲ್ಲ. ಆದರೆ ಈ ವರ್ಷ ಆ ಕನಸು ನೆರವೇರ್ತು. ನಿಜವಾಗ್ಲೂ ತುಂಬಾ ಖುಷಿಯಾಯಿತು. ಇದೇ ಥರನೇ ಮುಂದಕ್ಕೂ ನಂಗೆ ಸಿಗ್ತಾ ಹೋಗಲಿ. ಹಾಗೆ ಸ್ವೀಟ್ ಅಂತ ಏನೂ ಮಾಡ್ಕೊಳಕ್ಕಾಗಲಿಲ್ಲ. ನಾವೇ ಮಾಡ್ಕೊಂಡು ನಾವೇ ತಿನ್ನೋದು ಅಂದರೆ ನಮಗೆ ಗೊತ್ತು, ಹಾಗೂ ಅದಕ್ಕೋಸ್ಕರ ಏನೂ ಮಾಡ್ಕೊಳ್ಳಿಲ್ಲ. ಹಾಗೆಯೇ ಟೆಂಪಲ್ಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಅಲ್ಲೇ ಕೇಸರಿ ಬಾತು ಮತ್ತು ಪುಳಿಯೋಗರೆ ಕೊಟ್ಟಿದ್ದರು. ನೋಡಿದ್ರಾ, ಸ್ವೀಟ್ ಬೇಕು ಅಂದ ತಕ್ಷಣ ನನಗೆ ದೇವಸ್ಥಾನದಲ್ಲೇ ಸಿಕ್ತು. ಇದೇ ಅಲ್ವಾ ಅದೃಷ್ಟ ಅಂದರೆ. ನೋಡಿ, ಇದೇನೇ ಟೆಂಪಲು, ಕುರ್ಬಾರಹಳ್ಳಿ ಹತ್ರ ಇರೋದು. ಅಲ್ಲೇ ಹೋಗಿ ಅರ್ಚನೆ ಮಾಡಿಸಿ ಬಂದ್ವಿ. ಪೂಜೆ ಮಾಡಿಸೋಕೆ ನಾವು ಇವಾಗ ಕಾಯಿ ಒಡಿಸೋ ಹಂಗಿಲ್ಲ. ಸೊ ಹಾಗಾಗಿ ನಾವು ಅರ್ಚನೆ ಒಂದು ಮಾಡಿಸ್ಕೊಂಡು ಅಲ್ಲೇ ಪ್ರಸಾದ ತಿನ್ಕೊಂಡು ಮನೆಗೆ ಬಂದ್ವಿ. ಏಕೆಂದರೆ ಸೆಲೆಬ್ರೇಷನ್ ಮುಗಿದ ತಕ್ಷಣ ನಾವು ಇಲ್ಲಿ ಅಮ್ಮ ವರ್ಷದಿಂದ ನೆರವೇರಬೇಕಾಗಿರೋ ಈ ನನ್ನ ಕನಸು ಇವತ್ತು ನನ್ನ ಕೈ ಸೇರ್ತಾ ಇದೆ. ಈ ಕನಸು ನೆರವೇರೋಕ್ಕೆ ಕಾರಣ ನನ್ನ ಪ್ರೀತಿಯ ಗಂಡ. Thank you so much. ಎಷ್ಟು thanks ಹೇಳಿದ್ರು ಸಾಲದು. Thank you ಅನ್ನೋ ಪದ ತುಂಬಾ ಚಿಕ್ಕದು. ಏಕೆಂದರೆ ಎಷ್ಟೋ ಸಲ ಇದನ್ನು ತಗೋಬೇಕು ತಗೋಬೇಕು ಅಂತ ಅಂದ್ಕೊಂಡು ನಿರಾಸೆ ಆಗಿರೋದು ಉಂಟು. ನೀವೇ ಯೋಚನೆ ಮಾಡಿ, 6 ವರ್ಷ ಅಂದರೆ ಸುಮ್ಮನೆನಾ? 6 ವರ್ಷದಿಂದ ಆ ಕನಸು ಕನಸಾಗೆ ಉಳ್ಕೊಬಿಟ್ಟಿತ್ತು. ಬಟ್ ಈ ಸಲ ಆ ಕನಸನ್ನ ನನಸು ಮಾಡಿದ ನನ್ನ ಪ್ರೀತಿಯ ಗಂಡನಿಗೆ ತುಂಬು ಹೃದಯದ ಧನ್ಯವಾದಗಳು. ಏನು ಹೇಳಬೇಕು ಅಂತ ನಿಜವಾಗ್ಲೂ ಗೊತ್ತಿಲ್ಲ, ಅಷ್ಟು ಖುಷಿ ಆಗ್ತಾಯಿದೆ. Thank you.
ಹಾಗೆಯೇ ಈ
ಹಾಗೆಯೇ ನಮ್ಮ ಮ್ಯಾಮು ನನಗೆ ಗಿಫ್ಟಾಗಿ ಕೊಟ್ಟರು. Thank you so much, ma'am. ನಾನು ವರ್ಕ್ ಮಾಡ್ತಾ ಇರೋ ಆಫೀಸಲ್ಲಿ ನನಗೆ ಮ್ಯಾಮು ಸ್ಯಾರಿನ ಗಿಫ್ಟಾಗಿ ಕೊಟ್ಟಿರೋದು. Thank you. ಮತ್ತು ಇನ್ನೊಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಜನ ಮೆಸೇಜ್ ಮಾಡಿದ್ರಿ, ಮತ್ತು ಇನ್ಸ್ಟಾದಲ್ಲಿ ಮತ್ತು ವಾಟ್ಸಪ್ಪಲ್ಲಿ, ಯೂಟ್ಯೂಬಲ್ಲೂ ಕೂಡ ವಿಶಸ್ ತಿಳಿಸಿದ್ರ. ನಿಮ್ಮೆಲ್ಲರಿಗೂ ಈ ಮುಖಾಂತರ ತುಂಬು ಹೃದಯದ ಧನ್ಯವಾದಗಳು. ಎಷ್ಟು thanks ಹೇಳಿದ್ರು ಸಾಲಲ್ಲ, ಅಷ್ಟು ಚೆನ್ನಾಗಿ ವಿಶಸ್ನ ತಿಳಿಸಿದ್ದೀರಾ. Thank you. ಇದೇ ರೀತಿ ನನ್ನ ಮೇಲೆ ನಿಮಗೆ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ಹಾಗೆ ನನ್ನ ಚಾನಲ್ನ ಮಿಸ್ ಮಾಡದೆ ನೋಡಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಮುಖ್ಯ. Thank you for watching. Bye. Next video.